ಇಲ್ಲಿ ತಂದೆ ಬಂದಿದ್ದಾರೆ. ಅದು prathap ಅವರ ತಂದೆ ಕೊನೆಯೂ ಕೂಡ ಬಿಗ್ ಬಾಸ್ ಒಳಗೆ ಬಂದಿದ್ದಾರೆ. ಅದರ ಒಂದು ಫೋಟೋ ಈಗ ವೈರಲ್ ಆಗಿದೆ.
ನಾನು ಕೊಡ್ತೀನಿ ಕೊಡು ವಾಯ್ಸ್.
ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಡ್ರೋನ್ prathap ತನ್ನ ತಂದೆಗೋಸ್ಕರ ಕಾಯ್ತಿದ್ದ. ಹಾಗೆ ಯಾರು ಬಂದರೂ ಕೂಡ ನಮ್ಮ ಮನೆಯವರು ಬಂದರು ಅಂತ ಕಾಯ್ತಿದ್ದ ಕೂಡ. ಇದೊಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಪ್ಲೇ ಆ್ಯಂಡ್ ಪಾಸ್ ಎಪಿಸೋಡ್ ಕೊಟ್ಟು ಸರಿ ಎಲ್ಲರ ತಂದೆ ತಾಯಿ ಕೂಡ ಬಂದು ಈಗಾಗಲೇ ನಮ್ರತ ಅವರ ತಂದೆ ತಾಯಿ ಹಾಗೂ ವರ್ತೂರ್ ಮತ್ತು ತುಕಾಲಿ ಅವ್ರ ಮನೆಯವರು ಬಂದಾಯಿತು. ಈಗ ಬಂದಿದ್ದು prathap ಅವರ ತಂದೆ. prathap ಅವರ ತಂದೆ ನೋಡಿ ತುಂಬಾ ಸಂತೋಷಪಟ್ಟ. ಏನೋ prathap ಅವರ ತಂದೆ ಬಂದು ಎಲ್ಲರನ್ನೂ ಕೂಡ ತುಂಬಾ ನಗ್ನಗ್ತಾ ಮಾತಾಡಿಸಿದ್ರು. ಆದರೆ ವಿನಯ್ಗೂ ಕೂಡ ಹೋಗಿ ಹೇಳಿದರು, ಇಷ್ಟೊಂದು ಸಿಟ್ಟಲ್ಲಿ ಆಡ್ಬೇಡ ಕಣಪ್ಪ, ಮೆಲ್ಲಗೆ ಆಡು, ನನ್ನ ಮಗ ಹಂಗೆ ಅಷ್ಟೊಂದು ನಾನು ರಫಾಗಿ ಬೆಳೆಸಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ನಂತರ ಬಂದು ಡ್ರೋನ್ prathapಗೂ ಕೂಡ ಧೈರ್ಯವನ್ನು ತುಂಬ್ತಾರೆ. ನೀನು ಟ್ರೋಫಿ ಗೆದ್ದು ಬರಲೇಬೇಕು, ನೀನು ಟ್ರೋಫಿ ಗೆದ್ದೇ ನೀನು ಊರಿಗೆ ಕಾಲಿಡಬೇಕು. ಇವತ್ತು ಯಾವ ಊರು ಜನ ನಿನ್ನ ಬೇಡ ಅಂತ ಹೇಳಿದ ಅದೇ ಊರು ಜನ ಇವತ್ತು ನಿನ್ನ ಶೋ ಕುತ್ಕೊಂಡು ನೋಡ್ತಿದ್ದಾರೆ, ನಿನಗೋಸ್ಕರ ಕುತ್ಕೊಂಡು ನೋಡ್ತಿದ್ದಾರೆ. ಆ ಕಾರಣಕ್ಕಾಗಿ ಹೇಳ್ತಿದ್ದೀನಿ, ನೀನು ಗೆದ್ದು ಬರ್ತೀಯ ಅನ್ನೋ ನಂಬಿಕೆ ನನಗಿದೆ. ನೀನು ದಯವಿಟ್ಟು ಶೋ ಗೆದ್ದು ನೀನು ಊರಿಗೋಸ್ಕರ ನೀನು ಬರಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ಇಡೀ ಊರೇ ನೀನು ಬರುವಿಕೆಗೆ ಕಾಯ್ತಾ ಇದೆ ಅಂತ ಹೇಳಿ ಡ್ರೋನ್ prathap ಕೊಟ್ಟದ ಧೈರ್ಯ ನೋಡಿ ಡ್ರೋನ್ prathapಗೆ ಮತ್ತಷ್ಟು ಧೈರ್ಯ ಬಂದಿದೆ.